ಮಧುಕರ್
ಮಧುಕರ್ ಶೆಟ್ಟಿಯವರು ಅವಾಗ ಬೆಂಗಳೂರು ಪ್ರೊಬೇಷನರಿ IPS ಅವರು. ನಮ್ಮ ರಾಮನಗರ ಚನ್ನಪಟ್ಟಣಕ್ಕೆ ಬಂದಿದ್ರಾಗ ಅವರು ಬಂದಾಗ ಆಗ ಆ ಟೈಮ್ನಲ್ಲಿ ಬಂದು ಹಾಂ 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 ಅವರು ಮಧುಕರ್ ಶೆಟ್ಟಿ ಅವ್ರ ಬಗ್ಗೆ ಹೇಳೋದಿದೆ, ಅದು ಬೇರೆಯೇ ಮಾತಾಡ್ಬೇಕು ನಾವು ಆಗ್ತದೆ.
ವಡ್ಡರ್ಸಿ ರಘುರಾಮ್ ಶೆಟ್ಟಿ ಅವ್ರ ತಂದೆ ಹೆಸರು. ಒಂದ್ಸಲ ಮಾತಾಡೋಣ ಸರ್ ಅವ್ರ ಬಗ್ಗೆ, ಯಾಕಂದ್ರೆ
ಅಂಥ ಹೈ ಕ್ವಾಲಿಟಿ ಮತ್ತು ನನ್ನ ಲೆಕ್ಕದಲ್ಲಿ ಲಂಚ ಅನ್ನುವಂಥ ಒಂದೇ ಒಂದು ವರ್ಡ್ನೂ ಕೇಳಲೇ ಇಲ್ಲ, ಅವ್ರು ಕೇಳಿಸ್ಕೊಂಡೇ ಇಲ್ಲ ಅವರು ಅಂತ ಕಾಣಿಸ್ತದೆ. ಆಮೇಲೆ ಡೌನ್ ಟು ಅರ್ತ್ ಮನುಷ್ಯ. ಈ ರಿಕ್ರೂಟ್ಮೆಂಟ್ಗಳೆಲ್ಲ ಮೇಜರ್ ಅವರೇ ಕೆಲಸ ಮಾಡ್ತಾಯಿದ್ರಾಗ ಅವ್ರ ರಿಕ್ರೂಟ್ಮೆಂಟಲ್ಲಿ ಹೆಂಗೆ ಮಾಡ್ತಿದ್ರು ಅಂದರೆ ಟ್ರಂಕ್ ಅವರೇ ಎತ್ಕೊಡೋರು. IPS officer ಅಲ್ಲಿ ನಿಂತ್ಕೊಂಡು ಟ್ರಂಕ್ನ ಅವ್ರ ರೂಮಿಂದ ಎತ್ಕೊಡೋರು ಆಚೆ.
ಓಹೋ.
ಆ ಮಟ್ಟಕ್ಕೆ ಮಾನಿಟ್ರ್ ಮಾಡ್ತಿದ್ರು.
ಹ್ಞೂ.
ಎಕ್ಸಾಮಿನೇಷನ್ಸ್ ಪೇಪರ್ಸ್ ಟ್ರಂಕ್ ಒಳಗೆ ಕೊಡಬೇಕಲ್ಲ ಅದನ್ನ, ಹಾಂ, ಆಮೇಲೆ ಅದನ್ನು ಕಂಪೈಲ್ ಮಾಡಬೇಕಲ್ಲ, ಅದನ್ನು ಟ್ಯಾಬ್ಯುಲೇಷನ್ ಮಾಡಬೇಕಲ್ಲ, ಪರ್ಸ್ನಲ್ ಅವರೇ ಕೂತ್ಕೊಂಡು ನಮ್ಮ ಹತ್ರ ಎಲ್ಲ ಕೂರಿಸ್ಕೊಂಡು ಟ್ಯಾಬ್ಯುಲೇಷನ್ ಮಾಡೋರು.
Okay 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 okay. ಹ್ಞೂ ಹ್ಞೂ.
ಹಾಂ, ಅಂದರೆ ಅದರ ಸೆನ್ಸಿಟಿವಿಟಿ ನಮಗೆ ಇವಾಗ ಗೊತ್ತಾಗ್ತದೆ ಯಾಕೆ ಹಂಗೆ ಮಾಡ್ತಾಯಿದ್ರು ಅಂತ. ಅದಕ್ಕೆ ಅವ್ರ ಕಾಲದಲ್ಲಿ ಏನೂ ಆಗಲಿಲ್ಲ ಅಷ್ಟು ಮಾನಿಟ್ರ್ ಮಾಡಿರೋದಕ್ಕೆ ಅಲ್ಲಿ. ಆವಾಗ ಪ್ರತಿಯೊಂದೂ ಟ್ಯಾಬ್ಲೇಷನಿಂದ ಹಿಡಿದು ಎವ್ರಿ ಮಿನಿಟು ಆ ಕಡೆ ಈ ಕಡೆ ಹೋಗಂಗಿಲ್ಲ ಟ್ಯಾಬ್ಲೇಷನ್ ಆಗೋರ್ಗು. ಎಲ್ಲಾದರೂ ಏನಾದರೂ ಯಾರಾದರೂ ಕೈ ತೋರಿಸ್ಬಿಟ್ರೆ, ಹಾಂ, ಕುಂತುಬಿಟ್ರೆ ಹಿಂದ್ಗಡೆ ಟ್ಯಾಬ್ಲೇಷನ್ ಆಗ್ಬೇಕಾದಾಗ 12, 13, 14, 15, 16 ಇಡೀ ರಾತ್ರಿ ನೆಕ್ಸ್ಟ್ ಡೇ 9 ಗಂಟೆವರೆಗೂ ಟ್ಯಾಬ್ಲೇಷನ್ ಮುಗಿಯೋವರೆಗೂ ಹಂಗೆ ಕೂತಿರೋರಂತೆ.
ಓ ಮೈ ಗಾಡ್.
ಹಾಂ, ಪೂರ್ತಿ.
ಹ್ಞೂ.
ಅದಕ್ಕೆ ಎಕ್ಸಾಮಿನೇಷನ್ಸ್ ಆಗಿ ನೀಟಾಗಿ ನಡೀತಾ ಇತ್ತು. ಯಾರಿಗೋ ನಾಲ್ಕು ಬಿಟ್ಬಿಟ್ಟು ನೀವು ಮಾಡ್ರೆ ಟ್ಯಾಬ್ಲೇಷನ್ ಅಂದ್ಬಿಟ್ರೆ ಏನು ಒಂದು ನಾಲ್ಕು ಸುಮ್ಮನೆ ತೋರಿಸ್ಬಿಟ್ರೆ ಮುಗ್ದೈತಲ್ಲ. ಎಲ್ಲೋ ಇವನೆಲ್ಲೋ ಯಾರಿಗೋ ಕಾಂಟ್ಯಾಕ್ಟ್ ಮಾಡ್ಕೊಂಡು ತೋರಿಸ್ಬಿಟ್ರೆ ಚಾಪ್ಟ್ರೇ ಕ್ಲೋಸ್ ಅಲ್ಲ. ಹೆಸ್ರುಗಳು ಯಾರ ಹೋಗೋದು ನಾಳೆ ದಿವಸ ನಮ್ಮದೇ ತಾನೇ ಡ್ಯಾಮೇಜ್ ಆಗುವಂಥದ್ದು.
Correct correct.
ಆ ಥರ ಮಾನಿಟ್ರ್ ಮಾಡ್ತಾಯಿದ್ರು. ತುಂಬ ಎಕ್ಸಾಮ್ಗಳು ಮಾಡಿದ್ರು ಸಬ್ ಇನ್ಸ್ಪೆಕ್ಟ್ರದೆಲ್ಲ. ಇವರಲ್ಲಿ DIG recruitment ಇದ್ದರು ಆ ಟೈಮ್ನಲ್ಲಿ CODನಲ್ಲಿ. ಅದಕ್ಕೆ ಯಾರೂ ಬಾಲ ಬಿಚ್ಚಕ್ಕಾಗ್ತಿರ್ಲಿಲ್ಲ ಆಗ. ಹ್ಞೂ ಅವ್ರ ಹತ್ರ ಸಹವಾಸ ಬೇಡಪ್ಪ ಅಂತ ಅಂಥವ್ರೆ ಆ ಜಾಗದಲ್ಲೆಲ್ಲ ಇರಬೇಕಲ್ಲ, ನ್ಯಾಯ ಸಿಕ್ಕಬೇಕು ಒಳ್ಳೆ ಬಡವ್ರಿಗೆಲ್ಲ ಅಂದ್ಬಿಟ್ಟು ಅಂತ.
ನಿಜ ನಿಜ. ಹ್ಞೂ.